ಮಟನ್ ಮಹಾರಾಜ ಹೆಂಗ್ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಪ್ಯಾನ್ನ ಬಿಸಿ ಮಾಡಿ ಅರ್ಧ ಚಮಚ ಮೆಂತ್ಯ ಕಾಳು, ಒಂದು ಚಮಚ ಕಾಳು ಮೆಣಸು, ಮೂರಿಂದ ನಾಲ್ಕು ಲವಂಗ, ನಾಲ್ಕರಿಂದ ಐದು ಏಲಕ್ಕಿ, ಒಂದು ಚಮಚ ಜೀರಿಗೆ, ಎರಡು ಇಂಚ್ ಚಕ್ಕೆ, ಅರ್ಧ ಚಮಚ ಸೋಂಪು ಕಾಳು, ಎರಡು ಚಮಚ ಧನಿಯಾ ಕಾಳು, ಹತ್ತರಿಂದ ಹನ್ನೆರಡು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಐದು ಗುಂಟೂರು ಮೆಣಸಿನ್ಕಾಯಿನ ಹಾಕೊಂಡು ಮೇಲಿಂದ ಸ್ವಲ್ಪ ಕರಿಬೇವು ಉದುರಿಸಿ ಎಲ್ಲಾನು ಚೆನ್ನಾಗೆ ಹುರ್ಕೊಂಡ್ರ. ಆಮೇಲೆ ಇದನ್ನೆಲ್ಲ ಒಂದು ತಟ್ಟೆಗೆ ಹಾಕೊಂಡು ಅದನ್ನ ಆರಕ್ಕೆ ಸೈಡಿಗೆ ಬಿಟ್ಬಿಟ್ರಕ್ಕು. ಅದೇ ಪ್ಯಾನ್ಗೆ ಒಂದು ಸ್ವಲ್ಪ ತುಪ್ಪ, ಮೂರು ದೊಡ್ಡ ಚಮಚ ಎಣ್ಣೆ ಹಾಕೊಂಡು ಕಾಯಿಸಿ ಅರ್ಧ ಕಟ್ಟು ಸಣ್ಣಗೆ ಹೆಚ್ಚಿರೋ ಮೆಂತ್ಯ ಸೊಪ್ಪು ಹಾಕೊಂಡ್ರಕ್ಕು. ಕಹಿ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿದ್ರು. ಆಮೇಲೆ ಅದಕ್ಕೆ ಮೂರು ದೊಡ್ಡ ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡು ಇನ್ನೊಂಚೂರು ಫ್ರೈ ಮಾಡ್ಕೊಂಡು ಬಂದ್ರು. ಆಮೇಲೆ ಅರ್ಧ ಕಪ್ಪು ಸಣ್ಣಗೆ ಹೆಚ್ಚಿರೋ ಈರುಳ್ಳಿ ಹಾಕೊಂಡು ಅರ್ಧ ಚಮಚ ಅರ್ಶಿನ ಹಾಕಿ ಇನ್ನೊಂಚೂರು ಮಿಕ್ಸ್ ಮಾಡಿ ಇನ್ನೊಂಚೂರು ಫ್ರೈ ಮಾಡಿದ್ರು. ಆಮೇಲೆ ಇನ್ನೂ ಎರಡು ದೊಡ್ಡ ಚಮಚ ಎಣ್ಣೆ ಹಾಕಿದ್ರಕ್ಕೋ, ಯಾಕಂದ್ರೆ ಈರುಳ್ಳಿ ಎಲ್ಲ ಹೀರ್ಕೊಂಡ್ಬಿಟ್ಟಿತ್ತು ನೋಡು. ಆಮೇಲೆ ಇನ್ನೊಂದು ಎರಡು ಮೂರು ನಿಮಿಷ ಫ್ರೈ ಮಾಡಿದ್ರು. ಅದು ಫ್ರೈ ಆಗ್ತಿದ್ದಂಗೆನೆ ಅರ್ಧ ಕಪ್ಪು ಸಣ್ಣಗೆ ಹೆಚ್ಚಿರೋ ಟೊಮೆಟೊ ಹಾಕೊಂಡ್ರು. ಈ ಟೊಮೆಟೊ ಚೆನ್ನಾಗಿ ಬೇಯ್ಬೇಕು, ಮೆತ್ತಗಾಗ್ಬೇಕು. ಅದನ್ನ ಬೇಯಕ್ ಬಿಟ್ಟು ಈ ಹುರ್ಕೊಂಡಿದ್ರಲ್ಲ ಎಲ್ಲ ಮಸಾಲೆಗಳನ್ನ ಅದನ್ನ ಒಂದು ಪುಡಿ ಮಾಡ್ಕೊಂಡ್ರಕ್ಕೋ. ನುಣ್ಣಗ್ ಪುಡಿ ಆಗ್ತಿದ್ದಂಗೆನೆ ಅದಕ್ಕೆ ಒಂದ್ ಕಪ್ಪಷ್ಟು ನೆನ್ಸಿಟ್ಕೊಂಡಿರೋ ಗೋಡಂಬಿ ಹಾಕಿ ಒಂಚೂರು ನೀರ್ ಬೆರೆಸಿ ನುಣ್ಣಗ್ ಪೇಸ್ಟ್ ಮಾಡ್ಕೊಂಡ್ರಕ್ಕೋ. ಈ ಪೇಸ್ಟ್ ಮಾಡ್ಕೊಳ್ಳೋ ಅಷ್ಟ್ರಲ್ಲಿ ಈ ಕಡೆ ಟೊಮೆಟೊ ಚೆನ್ನಾಗಿ ಬೆಂದಿತ್ತಕ್ಕೋ. ರುಬ್ಕೊಂಡಿರೋ ಮಸಾಲೆನ ಅದಕ್ಕೆ ಹಾಕಿ ಮಿಕ್ಸಿಗೆ ಮಟನ್ ಬೇಯಿಸಿರೋ ನೀರು ಹಾಕೊಂಡು ಉಳಿದಿರೋ ಮಸಾಲೆನೆಲ್ಲ ಬಳ್ದಾಕೊಂಡ್ರಕ್ಕೋ. ಇದನ್ನೆಲ್ಲ ಇನ್ನೊಂಚೂರು ಮಿಕ್ಸ್ ಮಾಡಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಂಡ್ರು. ಮೂರಿಂದ ನಾಲ್ಕು ನಿಮಿಷ ಇದನ್ನ ಕಡಿಮೆ ಊರಿನಲ್ಲೇ ಬೇಯಿಸಿದ್ರಕ್ಕೋ. ಈಗ ಆಲ್ರೆಡಿ ಅರ್ಧ ಕೆ ಜಿ ಮಟನ್ನ ಬೇಯಿಸಿಟ್ಕೊಂಡಿದ್ರಂತೆ, ಅದನ್ನ ಹಾಕ್ಬಿಟ್ಟು ಇನ್ನೊಂಚೂರು ಮಿಕ್ಸ್ ಮಾಡಿ ಮೇಲಿಂದ ಒಂಚೂರು ಕೊತ್ತಂಬರಿ ಉದುರಿಸಿ ಇನ್ನೂ ಎರಡು ನಿಮಿಷ ಕಡಿಮೆ ಊರಿನಲ್ಲಿ ಮುಚ್ಚಿಟ್ಟು ಬೇಯಿಸಿದ್ರಕ್ಕೋ. ಮಟನ್ನು ಮಸಾಲೆ ಜೊತೆ ಬೇಯ್ತಿದ್ದಂಗೆನೆ ಮುಚ್ಚಳ ತೆಗೆದಿಟ್ಟು ಮೇಲಿಂದ ಇನ್ನೊಂಚೂರು ಕೊತ್ತಂಬರಿ ಉದುರ್ಸಿದ್ರೆ ಮಟನ್ ಮಹಾರಾಜ ರೆಡಿನಕ್ಕೋ.
ಸರ್ ಹೇಗಿದೆ ನೋಡಿ ಮಟನ್ ಮಹಾರಾಜ. ಚೆನ್ನಾಗಿದೆ ಚೆನ್ನಾಗಿದೆ ಅನ್ನಿ, ಇಲ್ಲ ಅಂದರೆ ಇಲ್ಲ.
ಇಲ್ಲ, ಓಕೆ, ನೋಡೋಣ ಹೇಗಿದೆ ಅಂತೇಳಿ. ಬಟ್ ಸ್ವಾಮಿ, ನೋಡೋದಕ್ಕೆ ಮಾತ್ರ ತುಂಬ ಅದ್ಭುತವಾಗಿ ಕಾಣಿಸ್ತಾ ಇದೆ. ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗೇ ಇರುತ್ತೆ. ನೋಡೋಣ, ನಾನು ಟ್ರೈ ಮಾಡಿ ಹೇಳ್ತೀನಿ ಹೇಗಿದೆ ಅಂತ. ಇವತ್ತು ಇದನ್ನು ನಾನು ಚಪಾತಿ ಜೊತೆ ಟ್ರೈ ಮಾಡ್ತಾ ಇದ್ದೀನಿ. ಓಕೆ ಸ್ವಾಮಿ ಅವರೇ,
ಭಯ ಆಗ್ತಾಯಿದೆ ಸರ್.
ಅಲ್ಲ ರೀ, ಕ್ಯಾಟ್ರಿಂಗ್ ನಡೆಸ್ತೀನಿ ಅಂತೀರಾ?
ಆದ್ರೂ ನಿಮ್ಮಂಥ ಲೆಜೆಂಡ್ಗಳ ಮುಂದೆ ನಮ್ದು ಏನಿದೆ ಸರ್.
ಅಲ್ಲ, ನಾನು ಅಷ್ಟೊತ್ತಿಂದ ನೋಡ್ತಾ ಇದ್ದೀನಿ, ಮಾಡ್ತಾನೆ ಇದ್ದೀರಾ, ಈಗ ಬೇಯಬೇಕು ಹಂಗೆ ಬೇಯಬೇಕು ಅಂತ ಹೇಳ್ತಾನೆ ಇದ್ದೀರಾ. ಹಾಂ, ಹಿಂಗ ಮಾಡೋದು? ಭಾಳ ಕಾತುರದಿಂದ ಕಾಯ್ತಾ ಇದ್ದೆ ನಾನು ಫೈನಲ್ ಪ್ರಾಡಕ್ಟ್ ಹೆಂಗಿರುತ್ತೆ ಅಂತೇಳಿ. ನೋಡೋಣ, ಇನ್ನೊಂದ್ಸರಿ ಟ್ರೈ ಮಾಡ್ತಾ ಇದ್ದೀನಿ.
ಅಣ್ಣೋರಕೊರೆ, ಸ್ವಾಮಿಯವರು ಮಾಡಿದಂಥ ಈ ಮಟನ್ ಮಹಾರಾಜ ಸೂಪರೋ ಸೂಪರ್,
ಈಗ ಜೀವ ಬಂತು ಸರ್.
<laughs> ಅಲ್ಟಿಮೇಟ್ ಆಗಿದೆ, ಸೂಪರ್ ಆಗಿ ಬಂದಿದೆ.
ಗಂಟ
ಉಪ್ಪು, ಖಾರ, ಹುಳಿ ಎಲ್ಲ ಪರ್ಫೆಕ್ಟ್ ಆಗಿದೆ. ಗ್ರೇವಿ ಎಷ್ಟು ಪರ್ಫೆಕ್ಟ್ ಆಗಿದೆ ಅಂತಂದರೆ ಅಷ್ಟು ಬ್ಯಾಲೆನ್ಸ್ಡ್ ಆಗಿದೆ. ಹ್ಞೂ ಹ್ಞೂ ಹ್ಞೂ
ಕೊಬ್ಬಿನ ಅಂಶ ಇದ್ರೇನೆ ಸರ್ ಇದಕ್ಕೆಲ್ಲ, ಗ್ರೇವಿ ಐಟಮ್ಗೆಲ್ಲ.
ಸೂಪರ್ ಸೂಪರ್. ನಾನು ಮೊದಲೇ ಹೇಳಿದಾಗೆ ನನ್ನ ಬುಕ್ಕಲ್ಲಿ ಮೊದಲೇ recipe mutton Maharaja by Swami. <laughs> Thank you so much Swami, ಬಹಳ ಚೆನ್ನಾಗಿ ಮಾಡಿದ್ದೀರಾ. ಸ್ವಾಮಿ ಅವ್ರು ಮಾಡಿದಂಥ recipe once more super super super.
Bombat Baadoota.